ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ. ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ ಕೀ ಜೈ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಎಲ್ರಿಗೂ ಸ್ವಾಮಿ ಸಮರ್ಥರು ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ, ಎಲ್ಲ ಮನೋ ಇಚ್ಛೆಗಳು ಈಡೇರಲಿ ಅಂತ ಹೇಳ್ತಾ, ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಏನೇ ಇದ್ದರೂ ಕೂಡ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಹೊಸ ಎಕ್ಸ್ಪೀರಿಯನ್ಸ್ನ ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ಒಂದು ಎಕ್ಸ್ಪೀರಿಯನ್ಸು ಊರು ಬಿಟ್ಟು ಸಿಟಿಗೆ ಕೆಲಸಕ್ಕೆ ಬಂದಿರತಕ್ಕಂಥ ಮಹಿಳೆಯ ಒಂದು ಕತೆ. ಇಂಥ ಒಬ್ಬ ಮಹಿಳೆ ಸ್ವಾಮಿ ಮಹಾರಾಜರ ಪ್ರೀತಿಗೆ ಪಾತ್ರಳಾಗಿ ಅವರನ್ನೇ ಸಾಕ್ಷಾತ್ಕಾರ ಮಾಡಿರ್ತಕ್ಕಂಥ ಜೀವಂತ ಜ್ವಲಂತ ಸಾಕ್ಷಿ. ಇವ್ರ ಹೆಸರು ಮಂಜುಳಾ ನಾಂದೇಡ್ ಅಂಥೇಳಿ. ಮಂಜುಳಾ ಅವರು ಮೂಲತಃ ಕೊಲ್ಹಾಪುರ್ನವರು. ಇವರು ಕೊಲ್ಹಾಪುರದ ಮುಂದೆ ಒಂದು ಹಳ್ಳಿ, ಆ ಹಳ್ಳಿಯಿಂದ ಪ್ರತಿ ದಿವಸ ಇವರಿಗೆ ಬರೋಕ್ಕಾಗಲ್ಲ ಕೆಲಸಕ್ಕೆ ಅಂಥೇಳಿ ಸಿಟಿಯಲ್ಲೇ ಬಂದು ಸೆಟಲ್ಡ್ ಆಗಿರ್ತಾರೆ. ಸೊ ಇಲ್ಲಿ ಪರಿಸ್ಥಿತಿ ಹೆಂಗಿರುತ್ತೆ ಅಂದರೆ ಕಿತ್ತು ತಿನ್ನುವಂಥ ಬಡತನ, ಸಾಲ, ಹೀಗಿರೋ ಪರಿಸ್ಥಿತಿಯಲ್ಲಿ ಕೆಲಸ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಊರು ಬಿಟ್ಟು ಬಂದ ಹೆಣ್ಮಕ್ಕಳ ನೋವಿನ ಕತೆ ಅದು ಅವ್ರಿಗೆ ಗೊತ್ತಿರುತ್ತೆ. ಒಂದು ಕಡೆ ತಂದೆ ತಾಯಿ ನೋವು, ತಾಯಿ ಪ್ರೀತಿನ ಬಿಟ್ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಪ್ಪ, ಒಂದು ತುತ್ತು ಕೈ ತುತ್ತು ಅನ್ನದ ಸಮೇತನೂ ನೆನಪು ಬರುತ್ತೆ. ಸೊ ಊರು ಬಿಟ್ಟು ಬಂದವ್ರಿಗೆ ಅದು ಅವ್ರಿಗೆ ಗೊತ್ತಿರುತ್ತೆ ನೋವು, ಸಿಟಿಯಲ್ಲಿರೋರಿಗೆ ಅದು ಗೊತ್ತಿರಲ್ಲ. ಸೊ ಇಂತಹದೇ ಒಂದು ಕತೆ ಮಂಜುಳಾ ಅವ್ರದ್ದು. ಮಂಜುಳಾ ಅವರು ತಕ್ಕ ಮಟ್ಟಿಗೆ ಸಂಬಳ ಇರುತ್ತೆ, ಆದರೆ ಸಂಬಳ ತಕ್ಕನಂಗೆ ಸಾಲನೂ ಇರುತ್ತೆ. ಸೊ ಇಲ್ಲೇನಾಗೋಗ್ಬಿಡುತ್ತೆ, ಸಂಗೀತ ಅವರು ಹೀಗೆ ಒಂದು ದಿವಸ ಕೆಲಸ ಮುಗಿಸ್ಕೊಂಡು ಅಮ್ಮನ್ನ ಭೇಟಿಯಾಗಿ ಹೋಗಿ ಬರೋಣ ಅಂಥೇಳಿ ಹೋಗ್ತಾರೆ. ಒಂದು ದಿವಸ ಎರಡು ದಿವಸ ರಜಾ ತೊಗೊಂಡು ಹೋಗ್ತಾರೆ. ಕೆಲಸ ಮುಗಿಸ್ಕೊಂಡು ಹೋಗುವಾಗ ತಕ್ಕ ಮಟ್ಟಿಗೆ ತಮ್ಮ ಹತ್ರ ಇರ್ತಕ್ಕಂಥ ಸಂಬಳದಿಂದ ಅಮ್ಮನಿಗೆ ಏನೇನು ತೊಗೋಬೇಕೋ ತೊಗೊಂಡು ಹೋಗ್ತಾರೆ, ಅಮ್ಮನಿಗೆ ಕೊಡ್ತಾರೆ. ಬಟ್ ಅಮ್ಮ ತಾಯಿಯ ಮಡಿಲಲ್ಲಿ ಮಲಗಿದಾಗ, ಅಮ್ಮನ ಆ ತಾಯಿಯ ಒಂದು ಕೈ ತುತ್ತು ತಿನ್ನುವಾಗ ಸಂಗೀತ ಅವ್ರಿಗೆ ತುಂಬ ನೋವಾಗುತ್ತೆ. ಅವ್ರ ತಂದೆ, ನೀನು ಇಲ್ಲಿ ಊರು ಬಿಟ್ಟು ನೀನು ಹೋಗುವಂಥ ಪ್ರಮೇಯ ಏನಿದೆ, ಇಲ್ಲೇ ಇರ್ಬೋದಲ್ಲ ಅಂಥೇಳಿ ಜಗಳನೂ ಮಾಡ್ತಾರೆ. ಆದರೆ ತಾಯಿ ಮಗಳಿಗೆ ಹೇಳ್ತಾಳೆ, ಇಲ್ಲಮ್ಮ, ನಿಮ್ಮ ತಂದೆ ಅಂದಿದ್ದು ನೀನೇನು ಬೇಜಾರು ಮಾಡ್ಕೋಬೇಡ, ನೋಡೋಣ ಮುಂದೆ ಏನಾಗುತ್ತೋ. ಆದರೆ ಇಬ್ಬರು ತಾಯಿ ಮತ್ತು ಮಗಳು ಅಳ್ತಾರೆ, ತುಂಬ ನೋವನ್ನು ಹಂಚ್ಕೋತಾರೆ. ಬಟ್ ಬೇರೆ ವಿಧಿ ಇಲ್ಲ. ಮಾರನೇ ದಿವಸ ಬೆಳಗ್ಗೆ 4 ಗಂಟೆಗೆ ಟ್ರೈನ್ ಇರುತ್ತೆ. ಸೊ ಬರಲೇಬೇಕು, ಕೆಲಸಕ್ಕೆ ಹತ್ತಲೇಬೇಕು. ಸೊ 4 ಗಂಟೆ ಟ್ರೈನಿಗೆ ಎದ್ದು ಬಿಟ್ಟು ಬರ್ತಾರೆ. ಬಂದು ಆನ್ the way ತುಂಬ ಅಂದರೆ ಯಾಕಾದರೂ ಬಿಟ್ಟು ಬಂದೆ ಅನ್ನೋ ಒಂದು ಫೀಲಿಂಗು, ಏನಾದರೂ ಒಂದು ಕೆಟ್ಟ ಅವಘಡ ಆಗೋದಿದ್ದರೆ ಅದು ದೇವರ ಶಕ್ತಿ ಇರುವಂಥ ಅಥವಾ ದೇವರ ಆಶೀರ್ವಾದ ಪಡೆದಿರ್ತಕ್ಕಂಥ ಭಕ್ತಾದಿಗಳಿಗೆ ಅದು ಸಾಮಾನ್ಯವಾಗಿ ಗೊತ್ತಾಗತ್ತೆ. ಸೊ ಅದೇ ಥರ ಮಂಜುಳಾ ಅವ್ರಿಗೂ ಕೂಡ ಅದೇ ಥರ ನೋವು ಆಗ್ತಾ ಇರುತ್ತೆ. ನಾನು ಯಾಕಾದರೂ ಅಮ್ಮನ್ನ ಬಿಟ್ಬಿಟ್ಟು ಬಂದೆ ಅನ್ನೋ ಒಂದು ಫೀಲಿಂಗ್ಸ್ ಇರುತ್ತೆ. ಸೊ ಹೀಗಿರುವಾಗ ಇಲ್ಲಿ ಏನಾಗೋಗ್ಬಿಡುತ್ತೆ, ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸಕ್ಕೆ ಸಮಾಧಾನ ಇರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ. ಒಂದು ದಿವಸ 2 ದಿವಸ ಆಗುತ್ತೆ, ಮೂರನೇ ದಿವಸ ಫೋನ್ ಬರುತ್ತೆ ತಂದೆಯಿಂದ, ಇಲ್ಲ ನಿಮ್ಮ ತಾಯಿಗೆ ತುಂಬಾ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ, ಟ್ರೀಟ್ಮೆಂಟ್ ನಡೀತಾ ಇದೆ. ಸೊ ಅವತ್ತೊಂದು ದಿವಸ ಮುಗಿದೋಗ್ಬಿಡುತ್ತೆ, ಮಾರನೇ ದಿವಸನೂ ಮುಗುತ್ತೆ. ಮೂರನೇ ದಿವಸ ತಾಯಿಗೆ ತುಂಬ ಸೀರಿಯಸ್ಸು. ಮಂಜುಳಾ ಅವ್ರ ತಾಯಿ ಹೇಳ್ತಾರೆ ಅವ್ರ ಯಜಮಾನ್ರ ಮುಂದೆ, ಇಲ್ಲ ನಾನು ಇನ್ನು ಬದುಕ್ತೀನಿ ಇಲ್ಲೋ ಗೊತ್ತಿಲ್ಲ, ನನ್ನ ಮಗಳ ಮುಖ ನೋಡಿ ನಾನು ಸಾಯಬೇಕು ಅಂತ ಹೇಳ್ತಾರೆ. ಸೊ ಇಂಥ ಒಂದು ಸಿಚುವೇಶನ್ನು ಅವರ ತಂದೆ ಕೂಡ ಹಾಗೆ ಹೇಳ್ಬಿಡ್ತಾರೆ ಮಗಳ ಮುಂದೆ, ಇಲ್ಲ ನಿಮ್ಮ ತಾಯಿ ಬದುಕೋದು ಕಷ್ಟ, ನೀನು ಅರ್ಜೆಂಟಾಗಿ ಬಂದ್ಬಿಡು ಅಂತ ಹೇಳಿದಾಗ ತಾಯಿ ಬದುಕಲ್ಲ ಕೊನೆ ಕ್ಷಣ ಅಂತ ಆ ವಿಷಯ ಗೊತ್ತಾಗುತ್ತಲ್ಲ ಎಲ್ಲ ಮಕ್ಕಳಿಗೂ, ತುಂಬ ನೋವಿನ ಘಟನೆ ಅದು. ಯಾಕಂದರೆ ಎಷ್ಟೇ ತಂದೆ ತಾಯಿ ಜೊತೆ ಮಕ್ಕಳು ಜಗಳ ಮಾಡಿದ್ರು ಕೂಡ ತಂದೆ ತಾಯಿ ಪ್ರೀತಿ ಅನ್ನೋದು ಅದು ಹೋಗಲ್ಲ. ಸೊ ಹೋಗ್ಬಿಟ್ಟು ಅವ್ರ ಬಾಸ್ ಹತ್ರ ಮಾತಾಡ್ತಾರೆ, ಬಾಸ್ ಅವ್ರಿಗೆ ರಜಾ ಕೊಟ್ಟು ಕಳಿಸ್ತಾರೆ. ಬಟ್ ಆನ್ the way ಬರೋವಾಗ ತುಂಬ ತುಂಬ ನೋವಲ್ಲಿ ಒಬ್ಬರು ಕೂತ್ಕೊಂಡಿರ್ತಾರೆ. ಆದರೆ ಆನ್ the way ಹೋಗುವಾಗ ಮಂಜುಳಾ ಅವರು ಪ್ರತಿ ಕ್ಷಣ ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಈ ಒಂದು ನಾಮಸ್ಮರಣೆ ಅಂದ್ಕೊಂಡೇ ಹೋಗ್ತಾರೆ. ಪ್ರತಿ ಸರಿ ಕೇಳ್ತಾ ಇರ್ತಾರೆ, ಮಹಾರಾಜರೇ ನಮ್ಮ ತಾಯಿಗೇನೂ ಆಗೋದು ಬೇಡ. ಸೊ ಇದು ಹೀಗೆ ನಡೀತಾ ಇರುತ್ತೆ ಟ್ರೈನಲ್ಲಿ. ಸೊ ಒಬ್ಬರು ತಾತಪ್ಪ ಇವರಿಗೆ ಭೇಟಿ ಆಗ್ತಾರೆ. ಭೇಟಿ ಆದಮೇಲೆ, ಇಲ್ಲ ಎಲ್ಲಿ ಹೋಗ್ತಾ ಇದೀಯಾ ನೀನು? ಇಲ್ಲ ಊರಿಗೆ ಹೋಗ್ತಾ ಇದ್ದೀನಿ ತಾತ. ಹೌದಾ, ಯಾಕೋ ತುಂಬಾ ಬೇಜಾರದಲ್ಲಿದೆಯಾ ಅಂತ ಅವರಾಗಿಯೇ ಮೇಲೆ ಬಿದ್ದು ಇವ್ರಿಗೆ ಮಾತಾಡಿಸ್ತಾರೆ. ಇಲ್ಲ ಅಮ್ಮನಿಗೆ ಹುಷಾರಿಲ್ಲ. ಏನಮ್ಮ ಏನೂ ಆಗಲ್ಲ, ನೀನು ಹೋಗುವಷ್ಟೊತ್ತಿಗೆ ನಿಮ್ಮ ತಾಯಿ ಎದ್ದು ಕುತ್ಕೊಂಡ್ಬಿಡ್ತಾರೆ, ಏನೂ ಆಗಲ್ಲ, ನೀನು ಆರಾಮಾಗಿರು ಅಂತ ಹೇಳಿ ಏನು ಮಾಡ್ತಾರೆ, ತಾವು ಮಾತಾಡ್ತಾ ಮಾತಾಡ್ತಾ ಸುಮಾರು ಸಮಯನ ಅವ್ರ ಜೊತೆನೇ ಸ್ಪೆಂಡ್ ಮಾಡ್ತಾರೆ. ಸ್ಪೆಂಡ್ ಮೇಲೆ ಆದಮೇಲೆ ಸೊ ಸಮಯ ಊಟದ ಸಮಯ ಆಗುತ್ತೆ. ಅದೇ ತಾತನವರು ಅವರಿಗೆ, ಇಲ್ಲ ನಾನು ರೊಟ್ಟಿ ಪಲ್ಯ ತಂದಿದ್ದೀನಿ, ಯಾಕಂದರೆ ಮಹಾರಾಜರಿಗೆ ರೊಟ್ಟಿ ಪಲ್ಯ ಹೋಳಿಗೆ ತುಂಬ ಇಷ್ಟ. ಸೊ ಈ ಮೂರು ವಸ್ತುಗಳು ಅವ್ರ ಹತ್ರ ಇರ್ತವೆ. ಸೊ ಇಲ್ಲೇನಾಗೋಗ್ಬಿಡುತ್ತೆ, ಅವಾಗೇನು ಮಂಜುಳಾ ಅವ್ರಿಗೆ ಅಷ್ಟು ಥಾಟ್ಸ್ ಇರಲ್ಲ. ಸೊ ಇಲ್ಲಿ ಕರೆದ್ರೂ ತುಂಬ ಬೇಜಾರು ಮಾಡಿಕೊಂಡು ತಿಂತಾರೆ. ತಿಂದ್ಬಿಟ್ಟು ಹರಿಬರಿಯಲ್ಲೇ ಅಮ್ಮನ ಮನೆಗೆ ಹೋಗ್ತಾರೆ. ಅಮ್ಮ ಮಲಗಿರ್ತಾರೆ. ಮಲಗಿಬಿಟ್ಟು ತುಂಬ ತುಂಬ ಅಂದರೆ ತುಂಬಾ ದುಃಖ ತಿಂತಾರೆ, ತಪ್ಕೊಂಡು ಅಳ್ತಾರೆ. ಕೊನೆಗೆ ಮಂಜುಳಾ ಅವ್ರು ಹೋದ ತಕ್ಷಣ ತಾಯಿಯವರು ಎದ್ದು ಕೂತ್ಕೊತಾರೆ. ಎದ್ದು ಕೂತ್ಕೊಂಡು ಮಾತಾಡ್ತಾರೆ. ಮಾತಾಡಿ ತಕ್ಕ ಮಟ್ಟಿಗೆ ಏನೋ ಒಂದು ಸ್ವಲ್ಪ ಗುಣ ಆದಂಗೆ ಕಾಣುತ್ತೆ. ಅವತ್ತೊಂದು ದಿವಸ ರಾತ್ರಿ ತಾವು ತಮ್ಮ ಹತ್ರ ಯಾವತ್ತು ಇದ್ರೂ ಅವ್ರ ಹತ್ರ ಒಂದು ಸ್ವಾಮಿ ಸಮರ್ಥರ ಒಂದು ಭಸ್ಮ ಮತ್ತು ಸ್ವಾಮಿ ಸಮರ್ಥರ ಒಂದು ಫೋಟೋ ಫುಲ್ ಫಿಕ್ಸ್ ಇರುತ್ತೆ. ಯಾಕಂದರೆ ಅವರಿಗೆ ಯಾವ ಸೇವೆನೂ ಮಾಡೋಕ್ಕಾಗ್ತಿರಲ್ಲ. ಸ್ವಾಮಿಯ ಒಂದು ಫೋಟೋ ತೆಗೆಯೋದು, ಅವ್ರ ಜೊತೆ ಮಾತಾಡೋದು, ಇದೇ ಥರ ಮಾಡ್ತಾಯಿರ್ತಾರೆ. ಅಂದರೆ ಆ ಫೀಲಿಂಗ್ಸ್ ಇರುತ್ತೆ ಮನಸ್ಸಲ್ಲಿ. ಸುಮ್ಮನೆ ಸ್ವಾಮಿ ಸಮರ್ಥರ ಜೊತೆ ಮಾತಾಡ್ತೀನಿ ಅಂತಂದರೆ ಇನ್ನೇನೋ ತಿಳ್ಕೊಳಕ್ಕೆ ಹೋಗಬೇಡಿ. ಫೋಟೋ ತೊಗೊಳ್ಳೋದನ್ನು ಮುಂದೆ ಇಟ್ಕೊಳ್ಳೋದು, ತಮ್ಮ ನೋವನ್ನು ಅದ್ರ ಜೊತೆ ಹಂಚ್ಕೊಳ್ಳೋದು, ಅಂದರೆ ಅದೆಲ್ಲೋ ಮಹಾರಾಜರು ನನ್ನ ಜೊತೆ ಇದ್ದಾರಪ್ಪ, ಈ ಫೋಟೋದಲ್ಲಿ ಅವರು ಜೀವಂತವಾಗಿದ್ದಾರೆ ಅನ್ನೋ ಒಂದು ಫೀಲಿಂಗು ಮಂಜುಳಾ ಅವ್ರಿಗೆ ಬರ್ತಾ ಇರುತ್ತೆ. ಸೊ ಅಲ್ಲಿಯೂ ಕೂಡ ಫೋಟೋ ತೆಗೆದ್ಬಿಟ್ಟು ಇಲ್ಲ ನನಗಿಷ್ಟು ನೋವಿದೆ ಅಂಥೇಳಿ ಮಹಾರಾಜರ ಮುಂದೆ ಹಂಚ್ಕೋತಾರೆ. ಬಟ್ ಭಸ್ಮ ಅವರ ಹಣೆಗಿಟ್ಟ ಮೇಲೆ ಸುಮಾರು ರಾತ್ರಿ 9:30 10 ಗಂಟೆಗೆಲ್ಲ ಗುಣ ಆಗಿಬಿಡ್ತಾರೆ ಅವ್ರ ತಾಯಿಯವರು. ಮಾರನೇ ದಿವಸ ಡಾಕ್ಟ್ರ್ ಜೊತೆ ಮಾತಾಡಿಕೊಂಡು ಡಿಸ್ಚಾರ್ಜ್ ಮಾಡಿಕೊಂಡು ಬರ್ತಾರೆ. ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಮೇಲೆ ತಾಯಿ ಹೇಳ್ತಾಳೆ, ನೋಡಮ್ಮ, ನಾನು ಸಂಪೂರ್ಣವಾಗಿ ನನಗೆ ಇವಾಗ ಗುಣ ಆಗಿಬಿಟ್ಟಿದೆ. ಸೊ
ನನಗೆ ಸಂಪೂರ್ಣವಾಗಿ ಗುಣ ಆಗಿಬಿಟ್ಟಿದೆ. ನೀನು ಹೋಗಿ ಸ್ವಾಮಿ ಸಮರ್ಥರಿಗೆ ರೊಟ್ಟಿ, ಪಲ್ಯ ಮತ್ತು ಹೋಳಿಗೆ ಇದನ್ನು ರೆಡಿ ಮಾಡು. ಮಹಾರಾಜರಿಗೆ ಅದಂದರೆ ತುಂಬಾ ಪಂಚಪ್ರಾಣ ಅಂತ. ಸೊ ಮಂಜುಳಾ ಅವರು ಏನು ಮಾಡ್ತಾರೆ, ಪ್ರಿಪ್ರೇಷನ್ ಮಾಡೋಕ್ಕೆ ಹೋಗ್ತಾರೆ. ಮಾಡಿ ಹೋಗಿ ನೈವೇದ್ಯ ಇನ್ನೇನು ಮಾಡೋಕ್ಕೆ ಹೋಗಬೇಕು, ಆವಾಗ ಅವ್ರ ತಲೆಯಲ್ಲಿ ಬರುತ್ತೆ, ಓ ಟ್ರೈನ್ನಲ್ಲಿ ಬಂದಿದ್ದು ಮಹಾರಾಜರು, ನೀನು ಹೋಗುವಷ್ಟೊತ್ತಿಗೆ ನಿಮ್ಮ ತಾಯಿ ಗುಣ ಆಗಿರ್ತಾರೆ ಅಂತ ಹೇಳಿರೋದು ಮಹಾರಾಜರು. ಸೊ ನಾನು ಇಲ್ಲಿ ಯಾವ ಸೇವೆಯೂ ನಾನು ಮಾಡಿಲ್ಲ, ಬರೀ ಅವರ ಒಂದು ಫೋಟೋ ಇಟ್ಕೊಂಡು ಬರೀ ಒಂದು ನಾಮಸ್ಮರಣೆ ಮಾಡಿದ್ದೀನಿ, ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಅನ್ನೋದು. ಸೊ ನಾನು ಮಾಡಿರುವಂಥ ಸೇವೆಗೆ ಮಹಾರಾಜರು ನನ್ನ ತಾಯಿನ ಬದುಕಿಸಿಕೊಟ್ರು. ಸೊ ಒಂದು ಕಡೆ ತುಂಬ ದುಃಖನೂ ಆಗುತ್ತೆ ಮಂಜುಳಾ ಅವ್ರಿಗೆ. ಸೊ ಒಂದು ಕಡೆ ತುಂಬಾ ಖುಷಿ ಆಗುತ್ತೆ, ಮಹಾರಾಜರ ಜೊತೆ ಕೂತ್ಕೊಂಡು ನಾನು ಊಟ ಮಾಡಿದ್ನಲ್ಲ. ಸೊ ಇದು ಎಕ್ಸ್ಪೀರಿಯೆನ್ಸು ಅವರವರ ಪುಣ್ಯ ಅದು, ಯಾವ್ಯಾವ ಥರ ಆಗುತ್ತೆ ಎಕ್ಸ್ಪೀರಿಯೆನ್ಸ್ಗಳು ಅಂತ. ಸೊ ಈ ಥರ ಎಕ್ಸ್ಪೀರಿಯೆನ್ಸು ನಿಮ್ಮ ಜೀವನದಲ್ಲಿ ಏನಾದರೂ ಆಗಿದ್ದರೆ ಅದನ್ನು ದಯಮಾಡಿ ನನ್ನ ಮೊಬೈಲ್ಗೆ ಕರೆ ಮಾಡಿ ತಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಕತೆ ತೊಗೊಂಡು ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.